ಕೌರವ ಜನ ಒಳ್ಳೆಯವ, ಅಪಾಯ ಅಷ್ಟೇ, ಮತ್ತೇನಿಲ್ಲ. ಜನ ಹಾಳಲ್ಲ, ಜನ ಒಳ್ಳೆಯವನೇ, ಅತ್ಯಂತ ಅಪಾಯಕಾರಿ.
ಹ್ಮ್ ಹ್ಮ್
ನಮ್ಮೂರಿನಲ್ಲಿ ನನಗೆ ಹೇಳ್ತಾರೆ ನೀನ್ ಅಪಾಯ ಅಂತ. ನನಗೆ ಇಲ್ಲಿ ಬಂದ ಮೇಲೆ ತಿಳಿದದ್ದು ನಾನು ಎಂಥದ್ದು ಅಲ್ಲ ಇವನ ಮುಂದೆ ಅಂತ.
ಹ್ಮ್
ಒಂದೊಂದು ಪ್ರಸಂಗದಲ್ಲಿ ಒಂದೊಂದು ಕೌರವ, ನಿಜವಾಗಿ ಒಂದೇ ಕೌರವ ಅಲ್ವ ಇರಬೇಕಾದ್ದು.
ಹೌದು.
ಭೀಷ್ಮರನ್ನು ಸೇನಾಧಿಪತ್ಯಕ್ಕೆ ಅಂತ ಹೊರಡುವಾಗ ಬೇರೆಯೇ. ರಾತ್ರಿ ಹೊಕ್ಕ ಬಿಡಾರವನ್ನು ಬೇಡದ್ದು ಮಾತಾಡಿದ, ಎಂತ ಮಾತಾಡಿದ ಅಂತ ನಮಗೆ ಗೊತ್ತಿಲ್ಲ. ಅಂತೂ ಬೆಳಗಾಗುವಾಗ ಸೇನಾಧಿಪತ್ಯಕ್ಕೆ ಅವರು ಒಪ್ಪಿದ್ದಾರೆ, ನಮಗೆ ಗೊತ್ತಾದದ್ದಷ್ಟೇ. ಹಿಂದಿನ ದಿನ ಸಭೆಯನ್ನು ಉತ್ತರಿಸಿ ಹೊರಡುವ ಕಾಲಕ್ಕೆ ಮೊದಲು ಪ್ರಶ್ನೆ ಕೇಳಿದ್ದು ನನ್ನಲ್ಲಿಯೇ, ಕೇಳಿರೈ ಮಾದ್ರೇಶ ಮುಖ್ಯರೇ ಅಂತ. ನನಗೆ ಆಗ ಪಕ್ಕನೆ ತಿಳಿದದ್ದೇನು, ಸಮಸ್ತ ಸೇನೆಯಲ್ಲಿ ಮುಖ್ಯಸ್ಥನಾಗಿ ನಿತ್ತವ ಮಾದ್ರೇಶ ಶಲ್ಯಭೂಪತಿ ಅಂತ. ಮತ್ತೆ ತಿಳಿದದ್ದು, ಕೇಳಿರೈ ಮಾದ್ರೇಶ, ಉಳಿದವರೆಲ್ಲ ಮುಖ್ಯರು, ನೀ ಎಂಥದ್ದು ಅಲ್ಲ ಅಂತ. ಅದಕ್ಕೆ ಹೇಳಿದ್ದು ನಾನು ಅತ್ಯಂತ ಅಪಾಯಕಾರಿ ಇಂಥವ ಮಾತಾಡುವುದೆಲ್ಲ ಹಾಗೆ.
ಹಾ
ಹೊರಡುವಾಗ ಸಭೆಯನ್ನು ವಿಸರ್ಜಿಸಿ ಹೊರಡುವ ಹೊತ್ತಿನಲ್ಲಿ ಆಚಾರ್ಯ ಭೀಷ್ಮರ ಸಭೆಯಲ್ಲಿ ಇರಲಿಲ್ಲ, ಸೇನಾಧಿಪತ್ಯವನ್ನು ಮಾಡುವುದು ಅಂತಲಿಲ್ಲ. ದ್ರೋಣರೇನೋ ಆಡಿದ್ರು, ಹರಿಯ ಮಾಯೆಯನ್ನು ಉಳಿದು ಯುದ್ಧ ಮಾಡಬೇಕು ಅಂತಾದ್ರೆ ಗಾಂಗೇಯರಿಗೆ ಸಾಧ್ಯ, ಸುರನದಿ ಸಂಜಾತರು ಅಂತ. ಹೊಕ್ಕ ಬಿಡಾರವನು ಬೆಳಗಾಗುವಾಗ ಒಪ್ಪಿದ್ದಾರೆ. ಎಲ್ಲ ಕೌರವ ಹೀಗೆಲ್ಲ ಮಾಡುವುದಕ್ಕೆ ಸಾಧ್ಯವೋ ಅಂತ ಯೋಚಿಸಿದ್ರೆ ಹತ್ತು ದಿವಸದ ಯುದ್ಧ ಆಗಿದೆ, ದೊಡ್ಡದು ಪ್ರಸಂಗ, ಪ್ರಸಂಗ ಸಣ್ಣದೇನಲ್ಲ, ಬಹಳ ದೊಡ್ಡದೇ.
ಹ್ಮ್
ಆದದ್ದೇನು ಅಂತ ಕೇಳಿದ್ರೆ ಎಂಥದ್ದು ಇಲ್ಲ. ನಾಗನಗರದಲ್ಲೊಂದು ಮಾತಿನ ಮಂಟಪ, ಮತ್ತೆ ಎಂಥದ್ದು ಆಗ್ಲಿಲ್ಲ. ಯುದ್ಧ ಒಬ್ಬರೂ ಮಾಡ್ಲಿಲ್ಲ. ಅವ ಒಂದಷ್ಟು ಮಾತಾಡಿದ, ಇವ ಒಂದಷ್ಟು ಮಾತಾಡಿದ. ನಾನು ಹೊಡೆದಾಗೆ ಮಾಡ್ತೇನೆ, ಇವ ಬಿಟ್ಟಾಗೆ ಮಾಡ್ತೇನೆ. ನಮಗೆ ವರದಿ ನಮಗೂ ಬರ್ತದೆ. ಮದ್ರ ದೇಶದಿಂದ ಬರುವಾಗ ಬರೇ ಅಕ್ಷೋಹಿಣಿ ಸೇನೆ ತಂದದ್ದಲ್ಲ, ಒಂದಷ್ಟು ಗೂಢಚಾರನ್ನು ತಕೊಂಡು ಬಂದಿದ್ದೇನೆ ನಾನು.
ಓ
ಪೂರ್ಣ ಇವ ಹೇಳಿದ್ದನ್ನೇ ನಂಬುವುದಕ್ಕಾಗುವುದಿಲ್ಲ ಅಂತ. ಯುದ್ಧ ಮುಗಿದಾದಾಗ ಆದದ್ದೆಂಥದ್ದು, ಒಂಬತ್ತನೇ ದಿವಸಕ್ಕೆ ಸರಿಸಮ ಬಲರೆಂದು ತೋರಿ ತಿಂದಿಗೆ ಸಾಕು. ಈ ಮುದುಕರು ಬೇಡ ಅಂತ ಹೇಳುವಾಗ ಬಿಟ್ಟು ಹೋಗುವುದು ಹೇಗೆ? ನಾವು ಪೂರ್ಣ ಬಿಡುವುದಿಲ್ಲ, ನೋಡು ಯುವಕರೇನಾದ್ರೂ ಮಾಡುವುದಿದ್ರೆ ಮಾಡ್ಲಿ. ಈಗ ಒಂದ ಹಿಡಿಬೇಕು, ಒಂದ ಬಿಡಬೇಕಲ್ವಾ? ಒಂದೋ ನಾವೇ ಮಾಡುತ್ತೇವೆ ಅಂತ ಹೇಳ್ಬೇಕು, ಅದಲ್ಲ ನಮ್ಮಿಂದ ಆಗುವುದಿಲ್ಲ, ಯುವಕರು ಮಾಡ್ಲಿ ಅಂತಾದ್ರೂ ಹೇಳ್ಬೇಕು, ಅದಾಗುವುದಿಲ್ಲ. ನಾವು ಬಿಡ್ತೇವೆ ನೋಡು, ಅವರು ಮಾಡ್ತಾರೆ, ನಾವು ಪೂರ್ಣ ಬಿಡುವುದಿಲ್ಲ, ನಾವಿದ್ದೇವೆ. ಹೀಗೆ ಹೇಳಿದ ಭೀಷ್ಮರಿಂದ ಆಯ್ತಾ? ಆಗಲಿಲ್ಲ. ಆಚಾರ್ಯ ದ್ರೋಣರು, ಅಲ್ಲ ಅವರ ಬಗ್ಗೆ ನಾನು ಎಂಥದ್ದು ಹೇಳುವುದಿಲ್ಲ, ಸುಮ್ಮನೆ ಅವರ ಬಗ್ಗೆ ಹೇಳುವುದು ಯಾಕೆ, ಅವರ ಮಗನ ಬಗ್ಗೆ ಹೇಳಬೇಕಾದ.
ಹ
ನಾನು ಸಭೆಗೆ ಹೋಗಿದ್ದೆ, ಸಭೆ ಪ್ರಾರಂಭ ಆಗುವಾಗಲೇ ಇದು ಬೇಡ ಅಂತ ಎದ್ದು ಬಂದೆ. ಅಪ್ಪ ಸತ್ತಿದ್ದಾನೆ, ಸಭೆಯಲ್ಲಿ ಇವ ಇದ್ದಾನೆ ಮಗ. ಈಗ ಉಳಿದವರನ್ನು ಬಿಡುವ, ಸಂಸ್ಕಾರದಲ್ಲಿ ಬಹಳ ಶ್ರೇಷ್ಠರು ಅಂತ ಕರೆಯುವುದು ಯಾರು ಚಾತುರ್ವರ್ಣೀಯರಲ್ಲಿ? ಹೌದಾ?
ಹ್ಮ್
ಹಾಗೆ ಕರೆಯುವ ಬ್ರಾಹ್ಮಣ ಸಂಜಾತ. ಈಗ ಅಪ್ಪನಿಗೆ ಜಾತಿ ಉಂಟ ಇಲ್ಲೋ ಅಂತ ಪ್ರಶ್ನೆ ಅಲ್ಲ, ಬಹಳ ದೊಡ್ಡದಾಗಿ ಹೇಳ್ತಾರೆ, ಇದಂ ಕ್ಷಾತ್ರಂ ಇದಂ ಬ್ರಾಹ್ಮ್ಯಂ ಶಾಪಾದಪಿ ಶರಾದಪಿ.
ಹ್ಮ್
ಅವರಿಗೆ ಎರಡು ಜಾತಿ ಇರಲಿ, ಮಗನಿಗೊಂದೇ ಅಲ್ವಾ, ಅಶ್ವತ್ಥಾಮನಿಗೂ ಅದನ್ನು ಹೇಳುವುದಿಲ್ವಲ್ಲ.
ಹ್ಮ್
ಅಪ್ಪ ಸತ್ತ ಸಭೆ, ಮಗ ಬಂದದ್ದು ಯಾಕೆ ಕೇಳಿದ್ರೆ ಸೇನಾಧಿಪತ್ಯ ಕರ್ಣನಿಗೆ ಮಾಡಬಹುದು ಅಂತ ಕಾಣ್ತದೆ ಅಂತ ಹೇಳುವುದಕ್ಕೆ.
ಹ
ನಾನು ಅಲ್ಲಿಗೆ ಇದ್ದೆ. ಎಷ್ಟು ಅಂತ ಕಾಯುವುದು? ಹದಿನಾರು ದಿವಸ ಆಯಿತು. ಇವತ್ತು ಅದಕ್ಕೊಂದು ನಿರ್ಣಯ ಮಾಡಿದೆ. ಹಗಲಿನ ಸಭೆಗೂ ಇಲ್ಲ, ರಾತ್ರಿಯ ಸಭೆಗೂ ಇಲ್ಲ. ನಾವು ಬಿಡಾರದಿಂದ ಹೊರಗೆ ಬರುವುದಿಲ್ಲ ಅಂತ ನಿರ್ಣಯ ಮಾಡಿ ಸಭೆಯಲ್ಲಿ ಕೂತದ್ದು. ಕ್ಷತ್ರಿಯರಿಗೆ ಯುದ್ಧ ಸಹಜ. ಕ್ಷತ್ರಿಯನಾದವನಿಗೆ ಯುದ್ಧವೇ, ಅವನ ಜೀವನ ಧರ್ಮವೇ ಯುದ್ಧ. ಆದರೆ ಯುದ್ಧ ಯಾಕಾಗುವುದು? ಇಲ್ಲಿನ ಯುದ್ಧವನ್ನೊಮ್ಮೆ ಗಮನಿಸಿ ನೋಡಿ ನೀವು. ಮೇಲ್ನೋಟಕ್ಕೆ ಕಾಣುವುದು ಹೇಗೆ? ಕೌರವ ಪಾಂಡವರ ಮಧ್ಯೆ ನಡೆಯುತ್ತಾ ಇರುವ ದಾಯಭಾಗವನ್ನು ಪಡೆಯುವುದಕ್ಕಿರುವಂತಹ ಯುದ್ಧ ಇದು ಮೇಲ್ನೋಟಕ್ಕೆ ಕಾಣುವುದು.
ಹ ಹ್ಮ್
ಇದೇ ಸತ್ಯವಾ? ಒಮ್ಮೆ ಕುರುಕ್ಷೇತ್ರ ಧಾರಣಿಗೆ ಇಳಿದು ನೋಡಿ, ಹೊಡೆದಾಡುವ ಎರಡು ಸೈನಿಕರಲ್ಲಿ ತಡೆದು ಹಿಡಿದು ಕೇಳಿ, ಯಾಕೆ ಯುದ್ಧ? ಉತ್ತರ ಏನು ಕೊಡ್ತಾರೆ?
ಹ್ಮ್
ಗೊತ್ತಿಲ್ಲ, ನಮ್ಮ ಒಡೆ ಹೇಳಿದ್ದಾನೆ ಹೊಡಿಬೇಕು ಅಂತ, ಹೊಡಿತಾ ಇದ್ದೇನೆ ಅಂತ. ಹೊಡೆದಾಡುವ ಇವರಿಗೆ ಯುದ್ಧ ಯಾಕೆ ಅಂತಲೇ ಗೊತ್ತಿಲ್ಲದೆ ಕಾಳಗಕ್ಕೆ ಬಂದವರೇ ಹೆಚ್ಚು. ಅದರ ಅರ್ಥ ಏನು? ತಾತ್ವಿಕವಾಗಿ ಬಂದ ಕಣ್ಣೂರ ಪರಶುರಾಮಾದಿಗಳು ಹೇಳಿದರು, ನಿಜವಾಗಿ ಕೌರವನಿಗೂ ಪಾಂಡವರಿಗೂ ಇರುವ ಯುದ್ಧ ಇದಲ್ಲ, ತಾತ್ವಿಕವಾಗಿ ಸುಯೋಧನ ಕೃಷ್ಣರ ಸಂಗ್ರಾಮ ಇದು. ಒಂದು ದೇವದಾನವ ಯುದ್ಧ ಎಂಬ ನೆಲೆಯಿಂದ ಸುಯೋಧನನು ದಾನವ ಪಕ್ಷದಲ್ಲಿಯೂ ದೇವಪಕ್ಷಪಾತಿಯಾಗಿ ಕೃಷ್ಣನನ್ನಿರಿಸಿ ಒಂದು ತಾತ್ವಿಕವಾದ ಯುದ್ಧ ಅಂತ ಹೇಳಿದರು. ಅದನ್ನೇ ಪೂರ್ಣ ಒಪ್ಪುವ ಮತ್ತೊಂದಷ್ಟು ಮಂದಿಗಳು ಹೇಳಿದ್ರು, ಚೇಚ ಇದು ಯಾವುದೂ ಅಲ್ಲ, ಧರ್ಮಾಧರ್ಮ ಸಂಘರ್ಷ ಇದು, ಧರ್ಮಾಧರ್ಮದ ಯುದ್ಧವಾಗಿ ಧರ್ಮ ಸಾಮ್ರಾಜ್ಯ ಸ್ಥಾಪನೆಗೆ ಬೇಕಾದ ಧರ್ಮ ಯುದ್ಧ ಅಂತ ಹೇಳಿದ್ರು.
ಹ್ಮ್
ಆಯಿತು, ಅದನ್ನೊಪ್ಪುವ. ಮತ್ತೊಂದು ಕ್ಷಣದಲ್ಲಿ ಮತ್ತೊಂದಷ್ಟು ಮಂದಿಗಳು ಹೇಳಿದ್ರು, ಮೋಕ್ಷ ಸಂಗ್ರಾಮ ಇದು, ರಣದಲ್ಲಿ ಕಾದುವಡೆ ಮೋಕ್ಷ ಸಾಮ್ರಾಜ್ಯವನ್ನು ಸೂರೆಗೈಯುವುದಕ್ಕಾಗಿರುವ ಯುದ್ಧ. ಮತ್ತೊಂದಷ್ಟು ಮಂದಿ ಹೇಳಿದ್ರು, ನಿಜವಾಗಿ ಪೂರ್ವದ್ವೇಷವನ್ನು ಪೂರ್ಣ ಮಾಡುವುದಕ್ಕಿದ್ದ ಯುದ್ಧ ಕುರು ಪಾಂಚಾಲರ ಯುದ್ಧ.
ಹ್ಮ್
ಪೂರ್ವದಲ್ಲಿದ್ದದ್ದಾಗೆ ಕುರು ಪಕ್ಷಕ್ಕೂ ಪಾಂಚಾಲ ಪಕ್ಷಕ್ಕೂ ಇರುವ ದ್ವೇಷವನ್ನು ತೀರಿಸಿಕೊಳ್ಳುವುದಕ್ಕಿರುವ ಯುದ್ಧ.
ಹ್ಮ್
ಎಲ್ಲ ಸರಿ ಅಂತ ಮಾಡಿದ್ರೆ ಇಷ್ಟು ಯುದ್ಧಗಳಲ್ಲಿರುವಂತಹ ಈ ಯುದ್ಧದ ನೆಲೆಯನ್ನು ಅರಿತು ಕ್ಷತ್ರಿಯರು ಯಾವುದಕ್ಕೆ ತೊಡಗಿಸಿಕೊಳ್ಳುವುದು? ಹಾಗಾದ್ರೆ ಒಂದಷ್ಟು ಮಂದಿ ಮೋಕ್ಷಕ್ಕಾಗಿ, ಒಂದಷ್ಟು ಮಂದಿ ದ್ವೇಷಕ್ಕಾಗಿ, ಒಂದಷ್ಟು ಮಂದಿ ಧರ್ಮಾಧರ್ಮಕ್ಕಾಗಿ, ಒಂದಷ್ಟು ಮಂದಿ ಕೌರವ ಪಾಂಡವ ಪಕ್ಷಕ್ಕಾಗಿ, ಒಂದಷ್ಟು ಮಂದಿ ದೇವದಾನವ ಎಂಬಂತಹ ತಾತ್ವಿಕ ಪಕ್ಷಕ್ಕಾಗಿ, ಇಷ್ಟು ಮಂದಿಗಳಿದ್ದಾರೆ. ಇಷ್ಟೂ ನೆಲೆ ಉಂಟಲ್ಲ ಹೇಳಿದ್ದು, ಇದರಲ್ಲಿ ನಾನಿಲ್ಲ.
ಹ
ಇಷ್ಟು ನೆಲೆ ಉಂಟು, ಇಷ್ಟು ನೆಲೆ ಎಲ್ಲ ಹೇಳಿದ್ದಾರೆ, ನಾನಿಲ್ಲ.
ಹ
ನಾನು ಬಂದದ್ದು ಯಾಕೆ ಯುದ್ಧಕ್ಕೆ? ನನ್ನದೊಂದು ಬೇರೆ, ನನ್ನ ನೆಲೆಯೇ ಬೇರೆ. ನನ್ನ ನೆಲೆ ಏನು? ನನ್ನದೊಂದು ಪ್ರತಿಭೆ ಅನಾವರಣ ಆಗಬೇಕು ಕುರುಕ್ಷೇತ್ರದಲ್ಲಿ. ನಾನು ಬಂದದ್ದೇ ಅದಕ್ಕೆ, ಮತ್ತೆ ಎಂಥದಕ್ಕೂ ಇಲ್ಲ. ನಾ ಹೊರಡುವಾಗ ನಿರ್ಣಯ ಮಾಡಿದ್ದು ಅದೇ, ಹೋಗುವುದಿದ್ರೆ ಹೋಗುವುದೇ, ಮಾಡುವುದಿದ್ರೆ ಮಾಡುವುದೇ.
ಹ್ಮ್
ಪಾಂಡವ ಪಕ್ಷವನ್ನು ಸೇರಿ ಪಾಂಡವರಲ್ಲಿ shalya, ಒಂದು ಕಾಲದಲ್ಲಿ ಪಾಂಡು ದಿಗ್ವಿಜಯದಲ್ಲಿ ಕಾಣಿಸಿಕೊಂಡ shalya ಪಾಂಡವ ಪ್ರತಿಷ್ಠಾಪನಾಚಾರ್ಯನಾಗಿ ಕಾಣಿಸಿಕೊಳ್ತಾನೆ. ಹೊರಟದ್ದೆಲ್ಲ ಸರಿ, ಹೊರಟ ಸಮಯ ಸರಿ ಇಲ್ಲ.
ಹ
ನಾವು ಹೊರಡುವಾಗ ಊಟ ಮಾಡಿ ಹೊರಡಬೇಕಿತ್ತು, ಸಮಸ್ಯೆ ಅದೇ ಅಲ್ಲಿ. ಉಣ್ಣದೇ ಹೊರಟದ್ರಿಂದ ಮಾರ್ಗ ಮಧ್ಯದಲ್ಲಿ ಆಯಾಸ ಆಯಿತು. ಊಟದ ವ್ಯವಸ್ಥೆ ನೀವು ದೇಶಾವರಿ, ನಿಮಗೆ ಎಚ್ಚರಿಕೆ ಹೇಳುವುದು, ಎಲ್ಲೆಲ್ಲಿ ಊಟ ಉಂಟು ಅಂತ ತಿನ್ನುವುದಕ್ಕೆ ಹೋಗಬೇಡಿ.
ಹ್ಮ್ ಹೋ
ಉಂಡ ಮೇಲೆ ಬಹಳ ಅಪಾಯ. ಉಂಡಾಯ್ತಾ, ನಮ್ಮದ್ದು ಒಂದು ಮಾತಿನ ಮಂಟಪ.
ಹ್ಮ್
ಉಂಡಿದ್ದೇನೆ, ವ್ಯವಸ್ಥೆ ಮಾಡಿದವರಿಗೆ ಬೇಕಾದ್ದನ್ನು ಕೊಟ್ಟೆ,
ಹೋ
ತಲೆವರೆಗೆ ಹಾಕಿದ ಕೌರವ. ಮಾವ, ಎಲ್ಲ ವ್ಯವಸ್ಥೆ ನಮ್ಮದ್ದೇ, ನೀವೊಂದು ನಮ್ಮ ಪಕ್ಷಕ್ಕೆ ಬರಬೇಕು. ಆಯ್ತಾ?
ಹೋ
ಪಾಂಡವ ಪ್ರತಿಷ್ಠಾಪನಾಚಾರ್ಯ ಅಂತ ಹೊರಟದ್ದು. ಮಾರ್ಗ ಮಧ್ಯದಲ್ಲಿ ಒಂದು ಊಟ ಪ್ರಕರಣದಿಂದ ಪಕ್ಷವೇ ಬದಲಾಯಿತು. ಈಗ ಆಕ್ಷೇಪ ಮಾಡುವವರು ತುಂಬಾ ಮಂದಿ ಇದ್ದಾರೆ, ಪಕ್ಷಾಂತರ ಮಾಡಿದ್ರು shalya ಭೂಪತಿಗಳಿಗೆ ಪಕ್ಷನಿಷ್ಠೆ ಇಲ್ಲ ಅಂತ.
ಹ್ಮ್
ನಿಜವಾದ ಪಕ್ಷನಿಷ್ಠೆ ಇರುವುದು ನನಗೆ. ಅನ್ನ ಕೊಟ್ಟವ ಯಜಮಾನ, ನಮ್ಮ ಪಕ್ಷನಿಷ್ಠೆ ನೋಡಿ. ಯಾರು ಕೊಡ್ತಾರೆ ಅಂತಿಲ್ಲ, ಅನ್ನ ಕೊಟ್ಟವ ಯಜಮಾನ, ಅವನಿಗಾಗಿ ಪ್ರಾಣ ಕೊಡ್ತೇನೆ. ಇದಕ್ಕಿಂತ ದೊಡ್ಡ ಪಕ್ಷನಿಷ್ಠೆ ಯಾರೆಲ್ಲಾದ್ರೂ ಉಂಟಾ?
ಹ್ಮ್
ಅನ್ನ ಕೊಟ್ಟವರೇ ಬಿಟ್ಟು ಹೊರಟವರಿದ್ದಾರೆ. ಪ್ರಾರಂಭ ಯುದ್ಧ ಆಗುವಾಗ ಕೌರವನ ಪಾಳೆಯದಿಂದ ಪಾಂಡು ಪಕ್ಷಕ್ಕೆ ಒಬ್ಬ ಹೋಗ್ಲಿಲ್ವ?
ಹ್ಮ್
ಹೋದವರಿದ್ದಾರೆ. ನಾನಾಗಲ್ಲ, ಅನ್ನ ಕೊಟ್ಟವ ಯಾರೇ ಆಗಲಿ. ಒಂದು ಹಂತಕ್ಕೆ ನಾನು ದುರ್ವಾಸರ ಹಾಗೆ. ಇವನಲ್ಲಿ ಅನ್ನ ಉಂಡ ಮರುಕ್ಷಣದಲ್ಲಿ ಏನು ಪಾಂಡವ ಪರೀಕ್ಷೆ ಆಗ್ಬೇಕಾ, ಹೊರಟೆ, ಹೋಗ್ಲಿಲ್ವಾ?
ಹ್ಮ್
ನಾನು ಹಾಗೆ ಕ್ರಾಂತದರ್ಶಿಗಳ ಸಾಲಿನಲ್ಲಿ ಯುಗಕ್ಕೆಲ್ಲ ಒಬ್ಬೊಬ್ಬರೇ ಆಗುವುದು ಶಲ್ಯರಂತವರು, ಬಹಳ ಮಂದಿ ಆಗುವುದಿಲ್ಲ. ಹಾಗಿವನ ಪಕ್ಷ ಸೇರಿದನಾ, ಸೇರಿದ ಮೇಲೆ ತಿಳಿದದ್ದು ನನಗೆ ಪಕ್ಷ ನಿಷ್ಠೆ ಅಂತ. ನಾವು ನಿಜವಾಗಿ ಶ್ರಮಿಸಿದ್ರೂ ಆಳುವ ಯಜಮಾನನಿಗೆ ಅದು ಎಲ್ಲಿಯವರೆಗೆ ಗೌರವ ಕೊಡಬೇಕು ಅಂತ ಇರುವುದಿಲ್ಲೋ ಅಲ್ಲಿಯವರೆಗೆ ಪಕ್ಷದ ನಿಷ್ಠೆ ಇದ್ದವರಿಗೆ ಬೆಲೆ ಇಲ್ಲ.
ಹ್ಮ್
ನಾನು ಬಂದು ಸೇರಿದ್ದೌದು ಸ್ವಾಮಿ, ಏನಾದ್ರೂ ಒಂದು ಪದವಿ ಇಲ್ಲಿಯವರೆಗೆ ಎಂಥದ್ದಿಲ್ಲ. ನಿತ್ಯ ಸಭೆಯಲ್ಲಿ ನಾನಿದ್ದೇನೆ.
ಹೋ
ನನಗಾಗ ತಿಳಿದದ್ದು ಸ್ವಾಮಿ, ಕೆಲವು ಪದವಿ ಎಲ್ಲ ಸುಮ್ಮನೆ ಇರುವುದು ಅಂತ. ಗೌರವ ಸಲಹೆಗಾರರು ಅಂತ ಒಂದು ಪದವಿ, ಅದು ಎಂಥದ್ದಕ್ಕೂ ಇಲ್ಲ. ನಾನದು ಎಲ್ಲ ಸಭೆಯಲ್ಲಿಯೂ ಮಾವ ನೀವು ನೀವು ಹೇಳಿದ ಹಾಗೆ ಮಾಡುವುದಕ್ಕಿರುವುದಲ್ಲ ಮಾವ, ಇನ್ನೇನು ಮಾಡುವ ಹೇಳಿ ಹೇಳಿ ಆದ ಮೇಲೆ ಅವ ಹೇಳುದು, ಮಾವ ಇದೊಂದಾಗುವುದಿಲ್ಲ ಮತ್ತೆಲ್ಲ ಮಾಡ್ತೇನೆ ಅಂತ. ಹದಿನಾರು ದಿವಸವೂ ಇದನ್ನೇ ಹೇಳಿದ್ದು. ಇವತ್ತು ಸಭೆ ಬೇಡ ಅಂತ ತೀರ್ಮಾನ ಮಾಡಿದ್ದೇನೆ. ಮಲಗಿ ನಿದ್ರಿಸುವಂತ ಯೋಚಿಸಿದ್ರೆ ಒಳಗಿನಿಂದ ಒಂದು ಪ್ರಶ್ನೆ ಕಾಡುತ್ತದೆ, ನಾ ಬಂದದ್ದು ಯಾಕೆ ಅಂತ.
ಹೋ
ಅಲ್ಲಿಂದ ಮದ್ರ ದೇಶದಿಂದ ಇಲ್ಲಿಯವರೆಗೆ ಬಂದಿದ್ದೇನೆ, ಹೋಗಲಿ ತಂಗಿ ಮಕ್ಕಳು ಅಳಿಯಂದ್ರ ಪಕ್ಷವಾಂದ್ರೂ ಸೇರಿದ್ನ, ಅದೂ ಇಲ್ಲ. ಇವನ ಪಕ್ಷ ಸೇರಿ ಹದಿನಾರು ದಿವಸ ಆಯಿತು. shalya ಒಬ್ಬ ಇದ್ದಾನೆ ಅಂತ ಹೇಳುವುದಕ್ಕೆ ಏನು ಅವನ ಸಾಧನೆ ಏನು, ಅವನಿಗೊಂದು ಸ್ಥಾನ ಏನು? ನಾ ಹೊರಟದ್ದೇ ಪ್ರತಿಭೆಯನ್ನು ತೋರಿಸಬೇಕು ಕೌರವ ಕುರುಕ್ಷೇತ್ರದಲ್ಲಿ. ಪ್ರತಿಭೆಯ ವಿಕಾಸಕ್ಕೆ ಅನಾವರಣಕ್ಕೊಂದು ವೇದಿಯೇ ಕಲ್ಪ ಆಗ್ಲಿಲ್ಲಲ್ಲ, ಇನ್ನೇನು ಮಾಡುವುದು ಅಂತ ಯೋಚಿಸಿ ಯೋಚಿಸಿ ತಲೆ ಹಾಳಾಗಿ. ಪ್ರಾರಂಭದಲ್ಲಿ ಹೇಗಿತ್ತು ಗೊತ್ತಾ ನಮಗೆ, ಮದ್ರ ದೇಶದಿಂದಲೇ ತಂದದ್ದೆಲ್ಲ ನಾವು ಕುಡಿಯುವುದಕ್ಕೆ ತಿನ್ನುವುದಕ್ಕೆ.
ಹ್ಮ್
ನಮ್ಮದನ್ನು ಕುಡಿದ್ರೆ ಮಾತ್ರ ನಿದ್ರೆ ಬರುವುದು ನನಗೆ.
ಹ್ಮ್
ಹಾಗೆ ಪ್ರಾರಂಭದಲ್ಲಿ ಹಾಗಿತ್ತು. ಯುದ್ಧ ತೀವ್ರತೆ ಹೆಚ್ಚಾಗಿ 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 ಒಂದು ಹತ್ತು ದಿವಸ ಕಳೆಯುವಾಗ ನಮ್ಮದು ಕುಡಿದ್ರೆ ನಿದ್ರೆಯೇ ಬರುವುದಿಲ್ಲ, ಇವನ ಊರಿದ್ದ ಕುಡಿಯುವುದಕ್ಕೆ ತೊಡಗಿದೆ, ನಿದ್ರೆ ಬರುವುದಕ್ಕಾಯಿತು.
ಹೋ
ಒಂದು ಹದಿನೈದು ದಿವಸ ಕಳೆದ ಈಗ ಮೊನ್ನೆಯಿಂದ ಯಾವುದು ಕುಡಿದ್ರೂ ನಿದ್ರೆ ಬರುವುದಿಲ್ಲ.
ಹೋ
ಈಗ ಅಲ್ಲಿಗೆ ಬಂದು ಮುಟ್ಟಿದೆ.
ಪ್ರಾರಬ್ಧವೇ ಏನು ಮಾಡುವ, ನಿದ್ರೆ ಬರುವುದಿಲ್ಲ ಅಂತ. ಯೋ ಏನಂತ ಚಾರಕ ಬಂದು ಹೇಳ್ತಾ ಇದ್ದಾನೆ, ಒಬ್ಬನೇ ಬಂದಿದ್ದಾನೆ ಅಂತ. ನಾನು ಗೊತ್ತಾಯ್ತು,
ಹ.
ಒಬ್ಬ ಹೊರಟ್ನ, ಕೌರವ ಒಬ್ಬನೇ ಹೊರಟ್ರೆ ಆ ಒಬ್ಬ ಹೋದ ಅಂತ ಲೆಕ್ಕ. ಇವು ಈವರೆಗೆ ಎಲ್ಲೆಲ್ಲಿ ಒಬ್ಬ ಹೋಗಿದ್ದಾನೋ ಮರು ದಿವಸಕ್ಕೆ ಅವ ಇಲ್ಲ. ಭೀಷ್ಮರಲ್ಲಿಗೆ ಹೋದ್ನಾ, ಭೀಷ್ಮರು ಹೋದ್ರು. ಏನ ಮಾಡುವುದಿನ್ನು ಪಾಂಡವರ ಸೋಲಿಪಡೆ? ದ್ರೋಣರಲ್ಲಿ ಕೇಳಿದ್ನಾ, ದ್ರೋಣರು ಹೋದ್ರು. ನನಗೀಗ ಉತ್ತರ ಸಿಕ್ಕಿತು.
ಹ್ಮ್.
ಒಂದು ಪ್ರತಿಭೆ ಅನಾವರಣ ಆಗುವುದಕ್ಕುಂಟು ನಾಳೆ.
ಹ್ಮ್.
ನಾಳೆಗೆ ಅನಾವರಣ, ಪ್ರಾಯಶಃ ನಾಡಿದ್ದಿಗೆ ಸಂಸ್ಮರಣೆ ಇದ್ದಿರಬಹುದು.
ಹ್ಮ್.
ಆಗಲಿ, ಅನ್ನ ಕೊಟ್ಟವನಿಗೆ ಪ್ರಾಣ ಕೊಡ್ತೇನೆಂಬ ಪಕ್ಷನಿಷ್ಠೆ ಇರುವುದು ಸತ್ಯ ಅಂತಾದ್ರೆ ತೊಡಗಿಸಿಕೊಳ್ಳುವುದು ತೊಡಗಿಸಿಕೊಳ್ಳುವುದು, ಅದರಲ್ಲಿ ಹಿಂಜರಿಯುವುದು ಯಾಕೆ? ಬಂದವ ಅರಸ ಅಂತ ಆದ ಮೇಲೆ ಅವನೇ ಬರಲಿ ಅಂತ ಹೇಳುವುದು ಶಿಷ್ಟಾಚಾರ ಅಲ್ಲ.
ಹ.
ಅವನೇ ಮಾಡಿಕೊಟ್ಟ ಬಿಡದಿ, ಅವನದ್ದೇ ಉಪಚಾರ. ಎದ್ದು ನಾಲ್ಕು ಹೆಜ್ಜೆ ಹೋಗಿ ಅವನನ್ನು ಮನ್ನಿಸಿ ಕರೆತರ್ತೇನೆ.